ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಸೊಸೆಯೊಬ್ಬಳು ಕೇಳಿದ ಪ್ರಶ್ನೆ ಇದು. ನಮ್ಮದು ಒಟ್ಟು ಕುಟುಂಬ. ನನ್ನ ಪತಿ ಅವರ ತಂದೆ ತಾಯಿಗೆ ಒಬ್ಬನೇ ಮಗ. ಹಾಗಾಗಿ ನಾವೆಲ್ಲರೂ ಜೊತೆಗೇ ಇದ್ದೇವೆ. ನನಗೆ ನಾಲ್ಕು ವರ್ಷದ ಮಗನಿದ್ದಾನೆ. ನನ್ನ ಸಮಸ್ಯೆ ಏನಂದರೆ, ನಮ್ಮ ಮಾವ ತುಂಬ ಸ್ಟ್ರಿಕ್ಟು. ಅವರು ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿ ಈಗ ರಿಟೈರ್ ಆಗಿದ್ದಾರೆ. ಅವರಿಗೆ ಎಲ್ಲವೂ ತುಂಬ ಸರಿಯಾಗಿ ಆಗಬೇಕು, ವಿಪರೀತ ಶಿಸ್ತು, ಅವರು ಹೇಳಿದ್ದೇ ಆಗಬೇಕು. ನನಗೆ ಮಾವನ ವರ್ತನೆ ಅರಗಿಸಿಕೊಳ್ಳುವುದೇ ಕಷ್ಟವಾಗಿದೆ. ನನ್ನ ಅತ್ತೆ ಮತ್ತು ನನ್ನ ಪತಿ ಇಬ್ಬರಿಗೂ ನನ್ನ ಮಾವನವರ ವರ್ತನೆ ಅಭ್ಯಾಸ ಆಗಿದೆ. ಹಾಗಾಗಿ ಅವರಿಗೆ ಇದೊಂದು ಸಮಸ್ಯೆ ಅನ್ನಿಸುವುದಿಲ್ಲ. ನನಗೂ ನನ್ನ ಮಾವನನ್ನು ಕಂಡ್ರೇನೆ ಭಯ ಎನ್ನುವ ಹಾಗಾಗಿದೆ. ಬೇರೆ ಮನೆ ಮಾಡಿಕೊಳ್ಳೋಣ ಎಂದರೆ ನಮ್ಮ ಮನೆಯವರು ಇದನ್ನು ಒಪ್ಪುವುದಿಲ್ಲ. ಏನಾಗಿದೆ ಇಲ್ಲಿ, ಆರಾಮಾಗಿ ಇದ್ದೀವಲ್ಲ ಎನ್ನುತ್ತಾರೆ. ಅವರು ಬೆಳಿಗ್ಗೆ ಮನೆ ಬಿಟ್ಟರೆ ಸಂಜೆ ಬರುತ್ತಾರೆ. ಅವರು ಸುಸ್ತಾಗಿ ಬರುತ್ತಾರೆ. ಏನಾದರೂ ಹೇಳಿದರೆ ಅದರ ಬಗೆಗೆ ಅವರಿಗೆ ಗಮನವೇ ಇಲ್ಲ. ನೀನೇ ಹೊಂದಿಕೋ, ಅವರು ದೊಡ್ಡವರು ಎಂದಷ್ಟೇ ಹೇಳುತ್ತಾರೆ. ಯಾರಿಗೂ ನನ್ನ ಕಷ್ಟ ಅರ್ಥ ಆಗುವುದೇ ಇಲ್ಲ. ನಾನೇನು ಮಾಡಲಿ? ಇದಕ್ಕೆ ಉತ್ತರ ಹೀಗಿದೆ. ನೀವು ಹೇಳಿರುವುದನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಅನ್ನಿಸಿರುವುದು ದೃಷ್ಟಿಕೋನದಲ್ಲಿಯೇ ಬದಲಾವಣೆ ಆಗಬೇಕಾಗಿದೆ. ನಾವು ನೋಡುವ ರೀತಿಯಲ್ಲಿಯೇ ಬದಲಾವಣೆ ಆಗಬೇಕಾಗಿದೆ. ಹಾಗೆ ನೋಡಿದರೆ ನಿಮ್ಮ ಪ್ರಶ್ನೆಯಲ್ಲಿಯೇ ಉತ್ತರವೂ ಇದೆ. ನಿಮ್ಮ ಮಾವನವರಿಗೆ ಎಲ್ಲವೂ ಸರಿಯಾಗಿ ಆಗಬೇಕು ಅಂತ ಹೇಳಿದ್ದೀರಿ. ಸರಿಯಾಗಿ ಆಗೋದು ಅಂದರೆ ಒಳ್ಳೆಯದು ತಾನೆ. ಆದರೆ ಅವರು ಶಿಸ್ತಿನಿಂದ ಮಾಡುತ್ತಿದ್ದಾರೆ. ಶಿಸ್ತಿನಿಂದ ಮಾಡುವುದು ನಿಮಗೆ ಸರಿಯಾಗಿ ಆಗ್ತಾ ಇಲ್ಲ. ಅವರು ಅನುಸರಿಸುವ ಶಿಸ್ತು, ಅದನ್ನು ಅವರು ಹೇಳುವ ರೀತಿ ನಿಮಗೆ ಸರಿ ಬರುತ್ತಿಲ್ಲ ಅಲ್ವೇ? ಈಗ ನಾವು ಫೋಕಸನ್ನು ಅವರ ಶಿಸ್ತಿನಿಂದ ಎಷ್ಟು ಚೆನ್ನಾಗಿ ಎಲ್ಲ ಕೆಲಸವೂ ಆಗುತ್ತಿದೆ ಎನ್ನುವುದರ ಕಡೆಗೆ ಹರಿಸೋಣ. ನಾವು ಶಿಸ್ತು ಎನ್ನುವುದನ್ನು ಫೋಕಸ್ ಮಾಡುವಾಗ ಸಹಜವಾಗಿಯೇ ನಮ್ಮ ಮನಸ್ಸು ನಮಗೆ ಸ್ವಾತಂತ್ರ್ಯ ಇಲ್ಲ ಎಂದು ಯೋಚಿಸುತ್ತೆ. ನಮಗೆ ಹೇಗೆ ಬೇಕೋ ಹಾಗೆ ಇರುವುದಕ್ಕೆ ಆಗ್ತಾ ಇಲ್ಲ ಅನ್ನಿಸುತ್ತೆ. ವಯಸ್ಕರಿಗೆ ಯಾರಾದರೂ ಹೀಗೆ ಮಾಡು ಹಾಗೆ ಮಾಡು ಎಂದು ಹೇಳಿದಾಗ ಅಷ್ಟು ಇಷ್ಟ ಆಗುವುದಿಲ್ಲ. ಇಲ್ಲಿ ಬಂದಿರೋದು ಇದೇ ಸಮಸ್ಯೆ. ನೀವೇ ಹೇಳಿದ ಹಾಗೆ ಅವರಿಗೆ ಎಲ್ಲವೂ ಸರಿಯಾಗಿ ಆಗಬೇಕು. ಎಲ್ಲವೂ ಸರಿಯಾಗಿ ಆಗ್ತಾ ಇದ್ದಾಗ ಸರಿಯಾಗಿ ಆಗ್ತಾ ಇರುವುದರ ಮೇಲೆಯೇ ಫೋಕಸ್ ಇರಬೇಕು. ಎಲ್ಲ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಎನ್ನುವುದು ಸಂತೋಷಕ್ಕೆ ಕಾರಣ ಆಗುತ್ತೆ. ನಿಮ್ಮ ಮಾವನವರ ಶಿಸ್ತಿನ ವರ್ತನೆಯ ಬಗೆಗೆ ಎಲ್ಲವೂ ಸರಿಯಾಗಿ ಆಗಬೇಕು ಎನ್ನುವುದನ್ನು ಅವರು ಹೇಳುವ ರೀತಿ ನಿಮಗೆ ಸರಿ ಬರ್ತಾ ಇಲ್ಲ. ಎಲ್ಲವೂ ಸರಿಯಾಗಿ ಆಗಬೇಕು ಎನ್ನುವುದರ ಬಗೆಗೆ ನಿಮಗೇನೂ ತೊಂದರೆ ಇಲ್ಲ.
ಇಷ್ಟಕ್ಕೂ ನಿಮಗೆ ನಾಲ್ಕು ವರ್ಷದ ಮಗನಿದ್ದಾನೆ. ಅವನು ಬೆಳೆಯುವಾಗ ಅವನು ಕಲಿಯುವುದು ಸುತ್ತಮುತ್ತಲಿನವರನ್ನು ನೋಡಿಯೇ ಆಗಿರುತ್ತದೆ. ಶಿಸ್ತನ್ನು ಅಧಿಕಾರದಿಂದ ಹೇರುವ ಬದಲು ಪ್ರೀತಿಯಿಂದ ಕಲಿಸಬೇಕು ಎನ್ನುವುದು ಈಗ ಅವರಿಗೆ ಗೊತ್ತಾಗಿರುತ್ತದೆ. ಮನೆಯಲ್ಲಿ ಎಲ್ಲವೂ ಸರಿಯಾಗಿ ನಡೆಯುತ್ತಿದ್ದರೆ, ಶಿಸ್ತಿನ ವಾತಾವರಣ ಇದ್ದರೆ ತಪ್ಪೇನು? ಅವರ ಶಿಸ್ತನ್ನು ಸ್ಟ್ರಿಕ್ಟ್ ಆಗಿರೋದನ್ನೇ ಇಷ್ಟಪಡುತ್ತಿದ್ದರೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿಯೇ ಇರುತ್ತದೆ. ನಮ್ಮ ಮನೆಯಲ್ಲಿ ಎಂತಹ ಶಿಸ್ತಿನ ವಾತಾವರಣ ಇದೆ ಎನ್ನುವ ಹೆಮ್ಮೆಯನ್ನೂ ಪಡಬಹುದಲ್ಲ. ಕಷ್ಟ ಆಗುವ ಬದಲು ಅಭಿಮಾನ ಪಡಬಹುದಲ್ಲ.
Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.